ಏನು ಏನು ಕನಸಿದೆ ನಿಮಗೆ, ಏನು ಆಸೆ ಇದೆ ಇನ್ನು ಮುಂದಕ್ಕೆ?
ಮುಂದಕ್ಕೆ ಇನ್ನೇನು ಕನಸಿಲ್ಲ. ಮದುವೆ ಆಗ್ಬಿಟ್ಟು ಆರಾಮಾಗಿ ಗಂಡ ಹೆಂಡ್ತೀರು ಇಬ್ಬರೂ ನಗ್ನಗ್ತಾ ಇದ್ಬಿಟ್ಟು ಒಂದು ಈ ಕೃಷ್ಣ ಇದು ಉಡುಪಿ ಕೃಷ್ಣನ ಥರ ಒಂದು ಪಾಪು ಬಂದ್ಬಿಟ್ರೆ ಅಷ್ಟೇ ಸಾಕು.
ಹಾಂ, ಅಜ್ಜಿ ಆಗ್ಬಿಡ್ತೀರಿ.
ಹ್ಞೂ ಒಂದು ಒಂದೇ ಸಾಕು.
ಒಂದು ಸಾಕಾ? <laughs>
ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ, ನಮ್ಮ ಮನೆಗೆ ಸೊಸೆಯಾಗಿ ಬರುವಂಥ ಹುಡುಗಿ ದೇವರಣೆ ಪುಣ್ಯ ಮಾಡಿದ್ದಾನೆ.
ಹಾಂ
ಯಾಕೆ ಅಂತಂದರೆ ನಮ್ಮ ಅಕ್ಕನ ಮಗಳು ಆಲ್ಮೋಸ್ಟು ಐದು ವರ್ಷದಿಂದ ನಮ್ಮ ಮನೇಲೇ ಇರೋದು.
ಹ್ಞೂ
ನಾನು ಕಣ್ಣಾರೆ ನೋಡ್ತೀನಲ್ಲ, ಇಬ್ಬರು ಜಗಳ ಮಾಡಿರ್ತಾರೆ, ಸಂಜೆ ಅಷ್ಟೊತ್ತಿಗೆ ಒಂದಾಗಿರ್ತಾರೆ. ಇಬ್ರು ಹೆಂಗೆ ಕಿತ್ತಾಡ್ತಾರೆ ಅಂದರೆ ಚಿಕ್ಕ ಮಕ್ಕಳು ಥರ ಕಿತ್ತಾಡ್ತಾರೆ. ಸೀರಿಯಸ್ಲಿ I feel like ನನ್ನ ಹೆಂಡತಿ ಬಂದ್ರೂ ಕೂಡ ಅದೇ ಥರ ಇರ್ತಾರೆ ಅನ್ನೋ ನನಗೆ ನಂಬಿಕೆ ಇದೆ. Because
ನಾವು ಕಿತ್ತಾಡೋದು ಹೆಂಗೆ ಗೊತ್ತಾ ಸರ್, ಕೊಟ್ಟ ಮನೇಲಿ ಈ ಥರ ಎಲ್ಲ ಹಿಂಗೆ ಮಾಡಿದ್ರೆ ಉಗಿತಾರೆ ಅಷ್ಟೇ, ಕೆರೆ ತಗೊಂಡು ಹೊಡಿತಾರೆ, ನೀಟಾಗಿ ಕಲಿ ಬುದ್ಧಿ ಅಂತ ಹೇಳ್ತೀನಿ.
ಹಾಂ, ಅಜ್ಜಿ ಮೊಮ್ಮಗಳಿಗೆ ಹೇಳುತ್ತಾನೆ, ಬೇರೆಯವ್ರಲ್ಲ.
ಹಾಂ ಹೇಳ್ತೀನಿ ಸರ್, ಇನ್ನೇನು ನೀನು ತಿನ್ಬೇಡ, ನೀನು ಸೋಕಿ ಮಾಡಬೇಡ,
the same way I feel ಮದುವೆ ಆದ್ಮೇಲೂ ಕೂಡ ನನ್ನ ಹೆಂಡತಿ ಬಂದ್ರೂ ಅದೇ ಬಾಂಡಿಂಗ್ ಇರುತ್ತೆ ಅಂತ ನನ್ನ ನಂಬಿಕೆ ಇದೆ.
ಚೆನ್ನಾಗಿ ತಿನ್ನು, ಊಟ ಮಾಡಿ ಕೆಲಸ ಮಾಡು, ಕೆಲಸ ಕಲಿ.
ಆ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟು. ಊಟ ನೀನು ಕೆಲಸ ಮಾಡ್ಲಿಲ್ವಾ ಪರವಾಗಿಲ್ಲ, ಹೋಗಿ ಮಲ್ಕೊಬಿಡು, ಊಟ ಕರೆಕ್ಟಾಗಿ ತಿನ್ಬೇಕು.
ರೀಲ್ಸ್ ಮಾಡಿ, ಓಕೆ, ರೀಲ್ಸ್ ಕಾನ್ಸೆಪ್ಟ್ ಮಾಡೋದು ಹೆಂಗೆ ದಿನ ಮಾಡ್ತೀರಾ? ಇಲ್ಲ ಅಲ್ವಾ?
ದಿನ ಅಂತಂದರೆ
ಅವ್ರಿಗೆ ಎಂಟರ್ಟೈನ್ಮೆಂಟು ಚೀನಾದವರು ಫುಡ್ ತಿಂತಾರಲ್ಲ ಅದನ್ನ ನೋಡೋದು. ಅವರು ಸೋನು ಇವಳೇನು ಇಷ್ಟೊಂದು ತಿಂತಾಳೆ, ಇಷ್ಟೇ ದಪ್ಪ ಅವಳೆ,
ರೀಲ್ಸ್, ಫುಡ್ ರೀಲ್ಸು. ಹಾಂ ಹಾಂ, ಚೈನಾದವ್ರದ್ದೇ ನೋಡೋದ ನೀವು.
ನಮ್ಮವು ನೋಡಲ್ಲ,
ಅದೇನು ಚೈನಾದವ್ರ ಆಸೆ?
ಆ ಚೀನಾದವ್ರು ನೋಡಬೇಕು ಅವ್ರು ಹೆಂಗೆ ತಿಂತಾರೆ.
ಫುಡ್ ತಿಂತಾರಲ್ಲ, ಇರೋ ಬರೋದೆಲ್ಲ ತಿಂತಾರಲ್ಲ.
ಹ್ಞೂ, ಎಲ್ಲ ತಿಂತಾರದು, ಜಿರಳೆ, ಅದು ಸಣ್ಣ ಸಣ್ಣ ಹುಳ.
ಜಿರಳೆ, ಹಾವು, ಕಪ್ಪೆ, ಎರೆಹುಳ ಇವೆಲ್ಲ ತಿಂತಾರಲ್ಲ, ಇವ್ರು ತಿಂದು ಬದುಕಿ ಅವರ ಅಂತ ನೋಡೋದು.
ಹಾಂ, ಚೀನಾಗ ಹೋಗೋಣ ಒಂದ್ಸರಿ ಅಂತ ಹೇಳಿಲ್ವಾ? ಹೇಳಿ, ಬೀಜಿಂಗ್ ಹೋಗಿ ಬರೋಣ, ಹೋಗ್ಬನ್ನಿ ಒಂದು ರೌಂಡು. ಬೇಡವಾ? ಯಾಕೆ ಬೇಕು ಕೊರೋನಾ ಕಾಟ ಅಂತ.
ಹ್ಞೂ ಯಪ್ಪ,
ಬಟ್ ಇವಾಗ ಖುಷಿಯಾಗಿದ್ದೀರಾ, ಎಲ್ಲ ಚೆನ್ನಾಗಿದೆ ಲೈಫ್. ಅನೋ what next? ಮದುವೆ, ಬಟ್ ಏನೋ ಬಕೆಟ್ ಲಿಸ್ಟಲ್ಲಿ ಏನೋ ಇರುತ್ತಲ್ಲ ಲೈಫಲ್ಲಿ, ಹಿಂಗೆ ಆಗಬೇಕು ಸರ್, ಇನ್ನೊಂದು ಎರಡಿದೆ ಅಂತ.
ಸರ್ ಆ್ಯಕ್ಚುಲ್ ಆಗಿ ಇದು ನನ್ನ ಮನಸ್ಸಿನ ಮಾತು ಅಂತ ಹೇಳ್ಬೋದು. ನಮ್ಮ ಹುಡುಗಿ ಮೋಸ್ಟ್ ಪ್ರಾಬಬ್ಲಿ ವಿಡಿಯೋ ನೋಡೇ ನೋಡ್ತಾರೆ, ನಂಗೆ ತುಂಬ ಚೆನ್ನಾಗುತ್ತೆ.
ಪ್ಲೀಸ್. ರಶ್ಮಿ ಅವರಾ? ಓಕೆ, ಹಾಂ, ನೋಡೇ ನೋಡ್ತಾರೆ, ಕರೆಕ್ಟ್.
ಎಸ್, ಸೊ ನನ್ನ ಬಗ್ಗೆನೂ ಮಾತಾಡಿರ್ತಾರೆ ಅನ್ನೋ ಒಂದು ಕನ್ಸಿಟ್ಕೊಂಡಿರ್ತಾರೆ ನೋಡಿರ್ತಾರೆ. ಒಂದೇನು ಅಂತಂದರೆ ಮನೆ ಗೃಹ ಪ್ರವೇಶ ಆದಷ್ಟು ಬೇಗ, ಒಂದು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಆಗಬೇಕು, ಅದು ಫಸ್ಟ್ ಥಿಂಗ್.
ನಮ್ಮ ಮೊದಲೇ ಊಟ ಸಿಗುತ್ತೆ. ಹಾಂ, ನೆಕ್ಸ್ಟ್.
ನೆಕ್ಸ್ಟ್ ಮದುವೆ,
ಎರಡನೇ ಊಟ ಸಿಗುತ್ತೆ. ನೆಕ್ಸ್ಟ್
ಅದ್ರ ನೆಕ್ಸ್ಟು ಅದ್ರ next we have some plans like ಒಂದು ಐದು ಕಂಟ್ರೀಸನ್ನು ಲಿಸ್ಟ್ ಮಾಡ್ಕೊಂಡಿದ್ದೀವಿ, ಆ ಕಂಟ್ರೀಸ್ಗೆ ಹೋಗಿ ಬರಬೇಕು ಅಂತ.
ಕರ್ನೆರೆ ಊಟ.
ಸೊ ಅದು ಆದ ನಂತರ ಮಿಕ್ಕಿದ್ದು ಬೇರೆ ಬಿಸ್ನೆಸ್ ಬಗ್ಗೆ ಪ್ಲ್ಯಾನಿಂಗ್ ನಡೀತಾ ಇದೆ.
ಪ್ಲ್ಯಾನ್ ಇದೆ. ಓಕೆ,
ಸೊ ಅದೊಂದು ಮಾಡಬೇಕು ಅನ್ನೋದಿದೆ ಅಷ್ಟೆ.
ಅದೆಲ್ಲ ಆದರೆ ಮುಗೀತು.
ಗುಡ್ ಗುಡ್.
ನಂಗಿಷ್ಟೇ ಸರ್ ಆಸೆ. ಯಾರ್ಯಾರು ನನ್ನನ್ನು ಯಾವ್ಯಾವ ಥರ ಮಾತಾಡಿದ್ರು, ಯಾವ ಬೆಂಗ್ಳೂರಿಗೆ ಹೋಗಿ ಇವು ಏನು ಮಾಡ್ತವೆ, ಅವ್ರ ಮನೆ ತೆಗೆದ್ರು, ಇವ್ರ ಜಮೀನು ತೆಗೆದ್ರು, ಇವ್ರು ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಮಾತಾಡ್ತಿದ್ರಲ್ಲ, ಅವ್ರ ಮುಂದೆ ಇವನು ಗತ್ತಾಗಿ ಬಾಳಬೇಕು ಅಷ್ಟೆ.
ಶರ್ಟು ನಂಗೆ ಅವಾಗಿಂದ ಎರಡು ಮೂರು ಸಲ ನೋಡಿದ್ದೀನಿ ನಾನು. ಆ ಲೈನ್ಸ್ಗಳು ನೋಡೋ, ಗುಡ್ ಟೈಮ್ ಆರ್ ಅಹೆಡ್, ಒಳ್ಳೆ ದಿನಗಳು ಮುಂದೆ ಕಾಯ್ತಾ ಇದೆ. Very nice actually. ನಾನು ಆಮೇಲೆ ಶೂ ಅಬ್ಸರ್ವ್ ಮಾಡಿದೆ, ಆಮೇಲೆ ಪ್ಯಾಂಟ್ ಅಬ್ಸರ್ವ್ ಮಾಡಿದೆ. ಓ, ಈ ಅಟೈರ್ ಎಲ್ಲ.
ಎಲ್ಲ ನಮ್ಮ ಅಂಗಡಿಯದ್ದೇ, ಎಲ್ಲ ನಮ್ಮ ಶಾಪ್ದೇ.
ನೆಕ್ಸ್ಟ್ ಹೋಗುವ.
Please welcome.
ಹಂಗೇನು ಸರ್, ಎರಡು ಬೀರು ತುಂಬಿ ನೀವು ನೋಡ್ಬಿಟ್ರೆ ಇದೇ ಒಂದು ಅಂಗಡಿ ಆಗ್ಬಿಡ್ತದೆ ಇಡಿ.
ಬಟ್ಟೆ ಅಂಗಡಿ ಮಾಡ್ದಾಗ್ಲಿಂದ ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ನಮ್ಮ ಮನೇಲಿ. ಏನು ಅಂತಂದ್ರೆ
ವಾರಕ್ಕೆ ಒಂದ್ಸಲಿ ಬಟ್ಟೆ ಬರೋದು ನಮ್ಮ ಅಂಗಡಿಗೆ.
ಹ್ಞೂ
ನೋಡ್ತಾನೆ ಯಾವ್ಯಾವ್ದು ಹೊಸ ಡಿಸೈನ್ ಬಂದೈತೆ, ಒಂದು ನಾಲ್ಕು ಎತ್ಕೋತಾನೆ, ಕಾರನ್ ಡಿಕ್ಕಿಲಿ ಸೈಲೆಂಟಾಗಿ ಇಟ್ಬಿಡ್ತಾನೆ. ಅದು ಒಂದು ಎರಡು ಮೂರು ನಾಲ್ಕು ದಿವಸ ಹೋಗೋವರೆಗೂ ಮುಟ್ಟಲ್ಲ, ಟೈಮ್ ಹೋಗ್ಬೇಕಲ್ಲ ಮುಂದಕ್ಕೆ, ನಾನು ನೋಡ್ಬಿಡ್ತೀನಿ. ಆಮೇಲೆ ತಂದ್ಬಿಟ್ಟು ಆ ಬೀರ್ ಅಂಗಡಿಗೆ ತುರುಕ್ಬಿಡ್ತಾನೆ. ನಾನು ಇಷ್ಟೊಂದು ಬಟ್ಟೆ ಯಾಕೆ ತಂದಿಕ್ಕೊಂಡವನೇ, ಇವನೇನು ಮಾರಕ್ಕೆ ಹೋಯ್ತಾನ ಮನೇಲಿ ಏನಾರವ, ಯಾಕೋ ಇಷ್ಟೊಂದು ತಂದಿಟ್ಟಿದೀಯ? ಏ ಚೆನ್ನಾಗಿದ್ದೋ ತಂದೆ ಎರಡ ಲೋ, ಮಡ್ಗಕ್ಕೆ ಜಾಗ ಇಲ್ಲ, ಎರಡು ಬೀರು ತುಂಬಿ ನಿಂತೈತೆ.
ನೀವು ಹೇಳ್ಬೇಕು ಅಂಗಡಿಗೆ ತಂದು ಬಂದಿರೋದು, ಕಾಸು ಕೊಟ್ಬಿಟ್ಟು ತಗೊಂಡು ಹೋಗು ಅಂತ.
ಹ್ಞೂ
ಕಾಸು ಕೊಟ್ಟೆ ತಗೊಳ್ಳೋದು,
ಇವಾಗ ಸೀರೆ ಅಂಗಡಿ ಇಟ್ಟಿದ್ರೆ ನಾವ್ ಹಂಗೆ ಸೀರೆ ತಂದು ಮಡಿಕೊಂಡಿದ್ರೆ ಐದು ವಾರ ಸುಮ್ಮನೆ ಆಯ್ತಿದ್ನ?
ಕೆಲಸ ಮಾಡ್ತೀನಲ್ಲ.
ಹಾಂ, ಕರೆಕ್ಟ್ ಕಣ ಮನು, ಪಾಯಿಂಟ್.
ಒಬ್ರು ಒಬ್ರಿಗೊಂದ್ ನ್ಯಾಯ, ಒಬ್ರಿಗೊಂದ್ ನ್ಯಾಯ ಅಲ್ಲ.
ಆಯ್ತು, ಇವಾಗ ನಾನು ಆ ಪ್ರಶ್ನೆಗೆ ಉತ್ತರ ಕೊಡ್ತೇನೆ.
ಹಾಂ
ಬೆಳಗ್ಗೆಯಿಂದ ಸಂಜೆ ತನಕ ನಾನು ಅಂಗಡಿಲಿ ಕೆಲಸ ಮಾಡಲ್ವಾ?
ಹಾಂ,
ಸಂಬಳ ತಗೋತೀನಾ?
ನಾ ಅಲೋ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಮನೇಲಿ ಕೆಲಸ ಮಾಡಲ್ವಾ? ನನ್ಗೇನ್ ಸಂಬಳ ಕೊಡ್ತಾನ?
ಇದೇ ಒಳ್ಳೆ ಕಂಟೆಂಟ್ ಆಯಿತು.
ಎಲ್ಲ ದುಡ್ಡು ನಿಮ್ದೇ ಅಲ್ಲ?
ಎಲ್ಲ ದುಡ್ಡು ನಿನ್ಗೆ ಅಲ್ಲ ಮಾಡ್ತಾ ಇರೋದು, ಏನ್ ನಾ ನಾನೇನ್ ಬೇರೆಯವರು ಕೊಡ್ತಾ ಇದ್ದೀನ?
ಸರಿಯಾಗಿದ್ದೀರಿ ನೀವಿಬ್ರು, ಸೂಪರ್.
ಕಾರ್ ಬೇಕು ಅಂದೆ, ಕಾರ್ ಬೇಕು ಅಂದೆ, ಕಾರ್ ತಗೊಟ್ಟಾಯ್ತು. ಬುಲೆಟ್ ಗಾಡಿ ಬೇಕು, ಬುಲೆಟ್ ಗಾಡಿ ಬೇಕು, ಡ್ರನ್ ಅಂತ ಹೋಗ್ಬೇಕು ನಾನು ಅಂದೆ.
ಆದ್ರೆ ನಾನು ಓಡಾಡೋದಕ್ಕೆ ತಗೊಂಡಿದ್ದೀನ? ಆ ಅದು ನನ್ನ ಸ್ವಂತಕ್ಕೆ ಅಂತ ತಗೊಂಡೆ.
ಓ, ಬುಲೆಟ್ ಕೊಡ್ಸಿದ್ರಾ?
ಹಾ, ಅದು ತಗೊಂಡಿದೀಯ, ಇನ್ನೊಂದು ಗಾಡಿ ತಗೊಂಡಿದೀಯ.
ಹಾಂ,
ಅವಾಗ ಹೆಂಗೆ ಅರ್ಧ ಚಪಾತಿ ತಿಂತಿದ್ದೆ, ಈಗ ಒಂದು ಚಪಾತಿ ತಿನ್ನಕ್ಕೆ ಬಂದಿದ್ದೀಯ. ಇನ್ಮೇಲೆ ಒಂದೂವರೆ ಚಪಾತಿ ತಿನ್ನಕ್ಕೆ, ಆಮೇಲೆ ಎರಡು, ಆ ಥರ ಮುಂದೆ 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 ದೇವರು ನಮ್ಮಿಂದ ಇದ್ದರೆ ಎಲ್ಲೇ ಬೇಕಾದ್ರೂ ನಾವು ಬೆಳಿಬೋದು.
ಅಗ್ರಿ, ಸತ್ಯ ಅದು.
ಬಟ್ ಗೊತ್ತಿದ್ದು ನಾವು ಇವತ್ತಿನವರೆಗೂ ಯಾರಿಗೂ ಕೆಟ್ಟದ್ದು ಬಯಸ್ಲಿಲ್ಲ, ಕೆಟ್ಟದ್ದು ಮಾಡಲಿಲ್ಲ. ಅದಕ್ಕೆ ನಮ್ಮ ದೇವ್ರು ಚೆನ್ನಾಗಿಟ್ಟಿದ್ದಾನೆ ಅನ್ನೋ ನಮ್ಗೆ ನಂಬಿಕೆ ಇದೆ.
ನಾನು ಎಷ್ಟೋ ದಿನ ಅವಾಗಲೂ ನಮಗೆ ಬೆಳಿಗ್ಗೆ ಒಂದು ಕೆ ಜಿ ಅಕ್ಕಿ ತಂದರೆ ಹಾಕೋಕ್ಕೆ ಎರಡು ಹೊತ್ತು ಮೂರು ಹೊತ್ತಿಗೆ ಅದು ಭಾಗ ಆಗಬೇಕು. ಮೂರು ಹುಡುಗರು ನಾಲ್ಕು ಹುಡುಗರು ಮನೆಗೆ ಬಂದರು ಊಟಕ್ಕೆ ಹಾಕ್ಬಿಟ್ಟು ಸೈಲೆಂಟಾಗಿ ನೀರು ಕುಡಿದ್ಬಿಟ್ಟು ಇದ್ಬಿಡ್ಬೇಕು
ನಿಮ್ಮನ್ನ ದ್ವೇಷ ಮಾಡೋಕ್ಕೆ ವಿಷಯನೂ ಇಲ್ಲ, ರೀಸನ್ನೂ ಇಲ್ಲ ಹೋಗ್ಗತೆಗೆ.
ಆ ಥರ.
ಏನು ಏನೇ ಕೆಲ್ಸಕ್ಕೆ ಬರಲಿ, ಯಾರೇ ಬರಲಿ, ಅವ್ರು ಊಟ ಮಾಡವ್ರೆ ಹಸ್ದವ್ರೆ ಅಂತ ನಮಗೆ ಗೊತ್ತಿರಲ್ಲ. ಇವಾಗ ನನ್ನ ಹಸುವು ನನಗೆ ಗೊತ್ತಿರ್ತದೆ, ನಮ್ಮ ಥರನೇ ಅಲ್ವಾ ಅವ್ರಿಗೂ. ಅವ್ರು ಬಾಯಿ ಬಿಟ್ಟು ಊಟ ಕೊಡು ಅಂತ ಕೇಳೋಕ್ಕಾಗಲ್ಲ ಬೇರೆಯವ್ರ ಮನೆಗೆ ಹೋದಾಗ. ಈಗ ನಾನು ಕೇಳೋಕ್ಕಾಗುತ್ತಾ, ಸರ್ ಊಟ ಕೊಡಿ ಹೊಟ್ಟೆ ಹಸೀತದೆ ಅಂತ? ನಾನು ಅರ್ಥ ಮಾಡ್ಕೊಂಡು ಅವ್ರಿಗೆ ಬಂದ ತಕ್ಷಣ ನೀರು ಕೊಟ್ಟು, ಕಾಫಿ ಕುಡಿತೀರಾ ಟೀ ಕುಡಿತೀರಾ ಅಂದು. ಅವರು ಟೀಯು ಬೇಡ ಕಾಫಿ ಬೇಡ ಅಂದ್ರೆ ಅಲ್ಲಿ ಹೊಟ್ಟೆ ಹಸ್ತದೆ ಅಂತ.
ತಾಯಿಗೆ ತಾಯಿ ಮನಸ್ಸದು, ಹೃದಯ.
ಹಾಂ, ಆವಾಗ ಊಟಕ್ಕೆ ಕೊಟ್ಟು ಆಮೇಲೆ ಅವ್ರು ಏನು ಕೇಳ್ತಾರೆ ಟೀಯೋ ಕಾಫಿನ ಹಾಕಿ ಕೊಟ್ಟು ಅವ್ರನ್ನ ಕಳ್ಸಿದ್ರೆ ಅವ್ರಿಗೆ ಸಮಾಧಾನ. ನಾವು ಕೋಟಿ ಕೊಡ್ಬೋದು ಸರ್, ದುಡ್ಡು ಹೊಟ್ಟೆ ತುಂಬಲ್ಲ, ಇಷ್ಟನ್ನ ಕೊಟ್ಟರು ಅವ್ರ ಮನಸ್ಸು ಸಮಾಧಾನ.
ಕರೆಕ್ಟು. ನಾವು ಸಾಕು ಅನ್ನೋದು ಊಟ ಅಷ್ಟೇ,
ಹ್ಞೂ
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಇವತ್ತಿಗೂ ನೆನಪಿದೆ, ನಮ್ಮ ಅಪ್ಪನ ಕ್ಯಾರೆಕ್ಟರ್ನು ಹಾಗೇನೆ.
ಬೇರೆ ಯಾವುದು ಸಾಕು ಅನ್ಸಲ್ಲ. ಹ್ಮ್
ಇವತ್ತಿಗೂ ನಮ್ಮ ಇಡೀ ಊರಲ್ಲಿ ನೀವು ಯಾರನ್ನ ಬೇಕಾದ್ರೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ, ಯಾರನ್ನ ಬೇಕಾದ್ರೂ ಕೇಳಿ. ನಮ್ಮಪ್ಪ ಬ್ಯಾಂಗ್ಳೂರ್ ಇದು ಬಾಂಬೆನಲ್ಲಿ ಇದ್ದದ್ದು, ಬರ್ಬೇಕಾದ್ರೆ ಕನಿಷ್ಠ ಪಕ್ಷ ಎರಡು ಬುಟ್ಟಿ ಹಣ್ಣು ತರ್ತಾ ಇದ್ರು.
ಮೂರು ಮೂರು ಬುಟ್ಟಿ ಸೇ ಆಪಲ್ಲು
ಆಪಲ್ಲು ದ್ರಾಕ್ಷಿ ಇಡೀ ಊರಿಗೂ ಹಂಚ್ತಾ ಇದ್ರು.
ಆ
ಊರಂದ್ರೆ ತುಂಬಾ ದೊಡ್ಡ ಊರೇನಲ್ಲ, ಚಿಕ್ಕದೆ.
ಹ್ಮ್
ಮನೆಗೆ ಬಂದವ್ರಿಗೆ ಓ
ಕೆಳ್ಳೂರು ಮೇಗ್ಲೂರು ಅಂತ ಇದೆ, ಒಂದು ಟ್ವೆಂಟಿ ಸೆವೆನ್ ಇಪ್ಪತ್ತೇಳು ಮನೆಗಳಿರ್ಬೋದು. ಪ್ರತಿ ಮನೆಗೆ ಬಂದವರು ಬರೀ ಕೈಲೂ ಹೋಗಂಗಿಲ್ಲ. ಅವ್ರ ಕಾನ್ಸೆಪ್ಟು. ಪಾರ್ಲೇಜಿ ಬಿಸ್ಕೆಟ್ ಗೊತ್ತಿರ್ಬೇಕು ನಿಮಗೆ, ಟೂ ರುಪೀಸ್ ಅದು ಇಷ್ಟು ದೊಡ್ಡದು ಬರೋದು ಮುಂಚೆ.
ಹೌದು, ಕರೆಕ್ಟು.
ಅದು ಒಂದು ಒಂದು ಮೂರು ಬಾಕ್ಸ್ ನಾಲ್ಕು ಬಾಕ್ಸ್ ತರೋರು. ನಮ್ಮ ಮನೆಗೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ, ಬಂದವರಿಗೆ ಕೊಡಬೇಕು. ಅದು ಒಂದು ಕ್ಯಾರೆಕ್ಟರ್. ಇವತ್ತು ಅವ್ರು ಇಲ್ಲ, ಬಟ್ ಅವ್ರು ಮೆಚ್ಚೋ ರೀತಿಯಲ್ಲಿ ನಾನಿದ್ದೀನಿ
ಚೆನ್ನಾಗಿರಿ ಅಮ್ಮ, ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ. ನಿಮ್ಮ ವಿಡಿಯೋಗಳಿಂದ ತುಂಬ ಜನರ ಮನಸ್ಥಿತಿ ಮತ್ತು ಮನೆ ಸ್ಥಿತಿ ಬದಲಾಗಿದೆ, ಮನೆ ಸ್ಥಿತಿಯೂ ಬದಲಾಗಿದೆ.
ಪಾಪ ಅವ್ರು ಚೆನ್ನಾಗಿದ್ರೆ ನಮ್ಗಷ್ಟೇ ಸಾಕು,
ಸರ್. ಅದು ಕೇವಲ ನಮ್ಮ ಪ್ರಯತ್ನ ಅಷ್ಟೆ. ನಮ್ಮ ಪ್ರಯತ್ನ ನಾವು ಮಾಡಿದ್ವಿ. ನಾವು ಇಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವಿಡಿಯೋ ಮಾಡಲಿಲ್ಲ.
ನಾನು ಇನ್ನೊಬ್ಬರ ಬ ಲೈಫಲ್ಲಿ ಪಾಸಿಟಿವ್ನೆಸ್ ತರೋದಿದೆಯಲ್ಲ, ಅದೇ ದೊಡ್ಡ ಖುಷಿ ಬದುಕಲ್ಲಿ. ಒಂದು ವೈಬ್ ತರೋದಿದೆಯಲ್ಲ, ಆ ಕೆಲಸ ನೀವು ಮಾಡ್ತಿದ್ದೀರಿ.
ಅವ್ರು ಖುಷೀಲಿ ಇದ್ರೆ ನಮ್ಗಷ್ಟೇ ಸಾಕು.
ನಮ್ಮ ಮನೇಲಿ ಫ್ಯಾನ್ಸ್ ಇದ್ದಾರೆ ನಿಮ್ಮಿಬ್ಬರಿಗೆ.
<laughs> Thank you so much.
ಹಾಂ, ಈ ಎಪಿಸೋಡ್ ಬಂದು ನಾನು ಇನ್ನೂ ಹೇಳಿಲ್ಲ ನಿಮ್ಮ ಜೊತೆ ಮಾತಾಡಿರೋದನ್ನ. ಪಬ್ಲಿಷ್ ಆದ ತಕ್ಷಣ ಅವಾಗಿದೆ ನನಗೆ, ಏ ಇವರಾ ಅಂತ ಹಿಂಗೆ ಕೇಳ್ತಾರೆ.
ರಾತ್ರಿ ಅನುಪ್ರಭಾಕರ್ ಮೇಡಮ್ಗೆ ಕಾಲ್ ಮಾಡಿದ್ವಿ.
ಹಾಂ ಹಾಂ
She was so happy. ನನ್ಗೆ ಇವತ್ತಿಗೂ ಕೂಡ ಅವ್ರ ಸೆಲೆಬ್ರಿಟಿನ ಅಥವಾ ನಮ್ಮ ಫ್ಯಾಮಿಲಿನ ಅನ್ನೋ ಥರ ಫೀಲ್ ಆಗುತ್ತೆ. She is first of all she is down to earth. ಅವ್ರು ಎಲ್ಲರ ಹತ್ರನೂ ಮಾತಾಡೋ ಆ ಬಾಂಧವ್ಯ, ಪ್ರೀತಿ, ವಿಶ್ವಾಸ. ಅವ್ರ ಜೊತೆ ಮಾತಾಡ್ತಿದ್ದಾರೆ, ನಾನು ಎಷ್ಟೊತ್ತು ಮಾತಾಡ್ತೀರಾ ಅಂತ ಕೇಳೋ ಲೆವೆಲ್ಗೆ ಎಷ್ಟೊತ್ತು ಮಾತಾಡ್ತಾರೆ, ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಸೀರಿಯಸ್ಲಿ she was like, ಏ
ಅಮ್ಮ ಹಿಂಗೆ ಮದುವೆಗೆ ಬರಬೇಕು ಅಂದವ ಹೇಳ್ತೀವಿ, ಅಯ್ಯೋ ನಮ್ಮ ಮನೆಯವರೆಲ್ಲ ಬರ್ತೀವಿ.
ಈ ಥರ ಡೇಟ್ ಫಿಕ್ಸ್ ಆಗಿದೆ ಡೇ ಮೇಡಮ್, ಡೇಟ್ ಫಿಕ್ಸ್ ಆಗಿದೆ, ನಾವು ನಿಮ್ಮನ್ನ ಅಂದರೆ ಅವಾಗ್ಲಿಂದನೂ ನಾವು ನಿಮ್ಮನ್ನ ತುಂಬ ಇಷ್ಟಪಡೋರು, ನಿಮಗೆ ಗೊತ್ತಿದೆ ಅಲ್ವಾ, ಸೊ ನೀವು ಬರ್ತೀರಾ ಅಂತ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೀವಿ.
ಏ ನೀನು ಹೇಳ್ಬೇಕನ, ನಂಗೆ ಗೊತ್ತಾಗಲ್ವಾ, ಬರ್ತೀನಿ, ಡೇಟ್ ಹೇಳೋ ಸಾಕು ನೀನು, ನಾನು ಬರ್ತೀನಿ, ತಲೆ ಕೆಡ್ಸ್ಕೋಬೇಡ ಅಮ್ಮ, ಬರ್ತೀನಮ್ಮ, ನಾವು ಬಂದೇ ಬರ್ತೀವಿ, ಫ್ಯಾಮಿಲಿ ಸಮೇತ ಬರ್ತೀವಿ, ತಲೆ ಕೆಡಿಸ್ಕೋಬೇಡಿ. ಸೊ ಅವರು ಬರ್ತಾರೆ ಇಲ್ಲ ಅನ್ನೋದು ಸೆಕೆಂಡ್ರಿ. ಆ ಮಾತಲ್ಲಿ ಇದೆಯಲ್ಲ ಆ ಪಾಸಿಟಿವ್ನೆಸ್ಸು, ಅದು ಎಷ್ಟು ನಾಟುತ್ತೆ ಅಂತಂದರೆ ನಮ್ಗೆ ಅಷ್ಟು ಪ್ರೀತಿ ಕೊಡ್ತಾರಲ್ಲ ಸಾಕು.
ಸೊ ಮದುವೆ ದಿನ ಇಡೀ ಸೋಷಿಯಲ್ ಮೀಡಿಯಾ ಅಥವಾ ಆಮೇಲೆ ಸೆಲೆಬ್ರಿಟಿಗಳು ಮತ್ತು ನಿಮ್ಮನ್ನು ಪ್ರೀತಿಸುವಂಥ ದೊಡ್ಡ ಪ್ರಮಾಣದ ಕನ್ನಡದ ಬಂಧುಗಳು ಎಲ್ಲರೂ ಇರ್ತಾರೆ, ನಿಮ್ಮನ್ನು ಹಾರೈಸಕ್ಕೆ ಬರ್ತಾರೆ. ಗುಡ್, ಪುಣ್ಯ ಮಾಡಿದರೆ ಮಾತ್ರ ಇವೆಲ್ಲ ಸಾಧ್ಯ. ಅದ್ರಲ್ಲಿ ನಿಮ್ಮ ಎಫರ್ಟು ಇದೆ, ಭಗವಂತನ ಆಶೀರ್ವಾದ ಇದೆ.
ಇಲ್ಲ, ದೇವರು ನಮ್ಮ ಹಿಂದೆ ಇದ್ದುಕೊಂಡೇ ನಮ್ಮನ್ನು ಮುಂದಕ್ಕೆ ಬಿಟ್ಟಿರೋದು.
ನೀವು ದೊಡ್ಡ ಶಕ್ತಿ ಅವನಿಗೆ. ಹ್ಯಾಪಿನಾ, ಖುಷಿನಾ? ಒಂದಷ್ಟು ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ. ಅವ್ರ ಜೊತೆ ಮಾತಾಡಿದ್ದು, ಅವರ ಬದುಕನ್ನು ನಾನು ನೋಡಿದ್ದು ಮತ್ತು ಅವರ ಬದುಕಿದ ಹಾದಿಯನ್ನು ಗಮನಿಸಿದ್ದು, ಆ ಪಟ್ಟಿಯಲ್ಲಿ ಇದು ಉಳ್ಕೊಳ್ಳುತ್ತೆ. ಭಯ ಇಲ್ವಾ ಈಗ? ಇಲ್ಲಿ ಬಂದು ಸ್ಟುಡಿಯೋ ಒಳಗಡೆ ಕೂರ್ಬೇಕಾರೆ ಭಾಗ್ಯಮ್ಮಂಗೆ ಒಂಥರ ಭಯ ಇತ್ತು. ಹೆಂಗನಿಸ್ತು?
ಫಸ್ಟ್ ಸಲ ಬಂದಾಗ ಎಲ್ಲಿ ಭಯನೇ ಅಲ್ವಾ ಸರ್?
ಏನು ಮಾತಾಡಬೇಕು, ಏನು ಕೇಳ್ತಾರೋ
ಏನು ಹೇಳ್ಬೇಕೋ, ಏನು ಕೇಳ್ತಾರೋ, ನನಗೆ ವಿದ್ಯೆ ಅಕ್ಷರನೇ ಇಲ್ಲ ಎರಡು. ಎಲ್ಲ ತಿಳ್ಕೊಂಡಿದ್ದೀನಿ ಅಂದರೆ ನಾನು ಏನು ಓದಿಲ್ಲ.
ನಿಮ್ಗೊಂದು ಸತ್ಯ ಹೇಳ್ಬಿಡ್ತೀನಿ ನಾನು ಇವತ್ತು.
ಹೇಳ್ಬಿಡಿ ಸರ್.
ವಿದ್ಯೆ ಇಲ್ಲದಿದ್ದರೂ ಬದುಕಬಹುದು, ವಿವೇಕ ಇಲ್ಲದವರು ಬದುಕಕ್ಕಾಗಲ್ಲ. ನಿಮಗೆ ವಿವೇಕ ತುಂಬ ಇದೆ. ವಿದ್ಯೆ ಇದ್ದು ವಿವೇಕ ಇಲ್ಲದೆ ಹೋದರೆ ಕಷ್ಟ, ಆದರೆ ವಿದ್ಯೆ ಇಲ್ಲದೆ ವಿವೇಕ ತುಂಬ ಚೆನ್ನಾಗಿದ್ರೆ ಬದುಕಬಹುದು ತುಂಬ ಚೆನ್ನಾಗಿ. ಹಂಗೆ ಥರ ಅನ್ಕೊಂಡು ಬಂದಿದ್ದು ನೀವು.
ಅನ್ ಅನ್ಕೊಂಬಂದೆ.
ಹಾಂ,
ಅವ್ರಿಗೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಎರಡು ಸಿನಿಮಾ ಆಫರ್ ಬಂದಿತ್ತು. ಸೊ ಇವರು ಯಾವುದು ರೀಸೆಂಟಾಗಿ ಅವ್ರ ಹೆಸರು ನಂಗೆ ಕರೆಕ್ಟಾಗಿ ಬರ್ತಲ್ಲ.
ಮೈಸೂರು ಮಂದೆ ಈ ಹಾಸನದಿಂದನೂ ಬಂದಿದ್ರು, ಧಾರಾವಾಹಿಗೆ ಸೇರ್ಕೋಬೇಕು ಅಂದವ.
ಏನು ಏನು ಪಾತ್ರ? ಅಮ್ಮನ ಪಾತ್ರನ ಆ್ಯಕ್ಟ್ ಮಾಡ್ತಿದ್ದೀರಿ ಶುರುನಾ?
ಹಾಂ, ಅಮ್ಮನ ಪಾತ್ರನೇ.
ಓ ಭಾಗ್ಯಮ್ಮ ನೆಕ್ಸ್ಟ್ ಲೆವೆಲ್ ಗುರು.
ಇಲ್ಲ,
ಈಗ
ಅದು ಆಫರ್ ಬಂದಿತ್ತು, ಬಟ್ ಅವ್ರಿಗೆ ಸ್ವಲ್ಪ ಸೊಂಟದ ನೋವಿರತ್ತೆ, ಕಾಲು ನೋವಿರತ್ತೆ, ಆಗಲ್ಲ ಅಂದ್ಬಿಟ್ಟು.
ಸದ್ಯಕ್ಕೆ ಹೋಲ್ಡ್ ಎಲ್ಲ ರೆಸ್ಟ್ ಮಾಡಿ, ಖುಷಿ ಖುಷಿಯಾಗಿರಿ. ಮಗ ನೆಕ್ಸ್ಟ್ ಸೊಸೆ,
ಇಲ್ವಾ, ಸಿನಿಮಾದಲ್ಲಿ ಬಂದರೆ ನಮಗೂ ಖುಷಿ ಅಲ್ವಾ ಸರ್?
ಮಗ ಹೀರೋ ಹೀರೋ ಆಗ್ಬೇಕಾ?
ಎಲ್ಲ ಆಗಬೇಕು ಅಂತ ಖುಷಿ ಇರ್ತದಲ್ವಾ?
ಆಲ್ರೆಡಿ ಹೀರೋ ಆಗಿದ್ದೀನಿ ನಾನು,
ಅಲ್ಲ, ಈಗ ಮುಂದಕ್ಕೆ ಪ್ರೊಫೆಷನಲ್ ಆಗಿ ಆ ಥರದ್ದೇನೋ ಕನಸಿದ್ಯಾ?
ಪ್ರೊಫೆಷ್ನಲ್ ಆಗೇನೆ.
ಅಲ್ಲ, ಕನಸಿದ್ಯಾ?
ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ.
ಯಾವಾಗ ರಿಲೀಸು?
ರಾಗಿಣಿ ಅವ್ರ ಜೊತೆ ಒಂದು ಸಿನಿಮಾ ಆಗಿದೆ,
ಯಾವಾಗ ರಿಲೀಸು?
ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ಯಾವಾಗ ರಿಲೀಸು ಅಂತ. ಸಿನಿಮಾ ಮುಗಿದು ಮೂರು ವರ್ಷ ಆಯಿತು.
ಸಿನಿಮಾ ಹೆಸರು ಸಾರಿ ಕರ್ಮ ರಿಟರ್ನ್ಸ್ ಅಂತ.
ಸಾರಿ ಕರ್ಮ ರಿಟರ್ನ್ಸ್.
ಕರ್ಮ ರಿಟರ್ನ್ಸ್.
ಓ, ನಾನು ನೋಡಿದ್ದೆ ಒಂದು ಸರಿ ಹಾಕಿದ್ದೆ ನಾವು, ಅದು ಸಿನಿಮಾ ಹೆಸರಲ್ಲ?
ಹ್ಞೂ.
ಹಾಂ,
ಒನ್ ಆಫ್ the lead ಆಗಿ, ಹೀರೋ ಅಂತಲ್ಲ, ಒನ್ ಆಫ್ the lead ಆಗಿ. ಇನ್ನೊಂದು ಮೊಬೈಲ್ ರಾಜ ಅಂತ ಬಂತು, ಅದರಲ್ಲಿ ಹೀರೋ ಆಗಿನೇ ಮಾಡಿರೋದು.
ಸ್ಟೈಲ್ ರಾಜ, ಮೊಬೈಲ್ ರಾಜ.
ಸೊ ಅದು ಹಿಂದಿಯಲ್ಲಿ ರಿಲೀಸ್ ಆಯಿತು, ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಸೊ ಹಾಗೆ ಹಲವಾರು ಸಿನಿಮಾಗಳನ್ನು ಮಾಡಿದೆ. ಬಟ್ ನನಗೆ ಸಿನಿಮಾದ ಒಲವು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಹೋಯಿತು. ಬಿಸ್ನೆಸ್ಸು, ಲೈಫು, ಫ್ಯೂಚರು ಅನ್ನೊಂದು ಒಂದು ಸಮಯಗಳನ್ನ ನೆನ್ಪು ಮಾಡ್ಕೊಳ್ತಾ ಹೋಗ್ತಿದ್ದಾಗ ನನ್ನ ಸಿನಿಮಾ ಅಂತ ಹೋದ್ರೆ ಎಲ್ಲಿ ನನ್ನ ಲೈಫಲ್ಲಿ ಎಡವು ಬಿಡ್ತೀನೋ ಅನ್ನೋ ಒಂದು ಕಾರಣಕ್ಕೆ ಬೇಡಪ್ಪ.
ಇಲ್ಲ ಸರ್, ಸಿನಿಮಾ ಅಂದರೆ ಅವನಿಗೆ ತುಂಬ ಹುಚ್ಚಿತ್ತು, ಹೇಳ್ತೀನಿ ಕೇಳಿ. ನಾನು ತಡೆದ್ದು ಅದು ಏನಿದ್ರು ದುಡ್ಡಿರೋರಿಗೆ, ಕೋಟಿ ಹಾಕ್ಬಿಟ್ಟು ಕೋಟಿ ತೆಗಿತೀನಿ ಅನ್ನೋರಿಗೆ ಸಿನಿಮಾ, ನಮ್ಮಂಥವ್ರಿಗಲ್ಲ. ಬೆಳಿಗ್ಗೆ ಹತ್ತು ರೂಪಾಯಿ ಕೂಲಿಗೆ ಹೋಗ್ಬಿಟ್ಟು ಸಾಯಂಕಾಲಕ್ಕೆ ಐವತ್ತು ರೂಪಾಯಿ ಕಳ್ಕೊಬಂದ್ರೆ ನಾವು ಹೆಂಗೆ ಸರ್ ತಿನ್ನೋದು? ಮುಂದಕ್ಕೆ ಬದುಕೋದು ಹೆಂಗೆ ನಾವು? ಬೇಡ ಇದು, ಇಲ್ಲಿಗೆ ಬಿಟ್ಬಿಡು, ನಿನ್ಗೆ ಅದು ಬೇಡಕ್ಕೆ ಬೇಡ.
ಸೊ ಸಿನಿಮಾ ಬೇಡ. ಓಕೆ.
ನಾವೇನಿದ್ರು ಮುಂದಕ್ಕೆ ನಾವು ಹೆಂಗೆ ಬದುಕಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಉಪಯೋಗ ಮಾಡ್ಕೊಳ್ಳೋಣ ಅಂತ ನಾನು ಹೇಳ್ಕೊಡ್ತೀನಿ.